ನನಗೆ ತಡ್ಕೊಳಕ್ಕಾಗಲಿಲ್ಲ, ನಾನು ತಪ್ಕೊಂಡ್ಬಿಟ್ಟೆ, ಹತ್ಬಿಟ್ಟೆ ರೀ.
ಹ್ಮ್ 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 ಹ್ಮ್
ಯಾಕೋ ನಮ್ಗೆ ಗೊತ್ತಿಲ್ಲ ಅದು. ಎಷ್ಟು ಸರಿ ನಾವು ಹೇಳಿದ್ರು ಕೂಡ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಹೇಳೋದು. ಯಾರಿಗೂ ಆಗಬಾರ್ದು ಅಂತಲೇ ನಾನು ಯಾವಾಗಲೂ ಬೇಡ್ಕೊತೀನಿ ದೇವ್ರನ್ನ. ತುಂಬ ಕಾಲ ಮನುಷ್ಯ ಈ ಥರ ಘೋರ ನೋಡೋಕ್ಕೆ, ಹ್ಞೂ ಸರಿ ನಾನು ಯೋಚನೆ ಮಾಡ್ಬಿಡ್ತೀನಿ, ನಮ್ಮ ತಾಯಿಯವ್ರ ಈ ಘಟನೆ ನೋಡೋಕ್ಕೆ ನಾವು ಉಳಿಬೇಕಾಗಿತ್ತ ಅಂತ ಕೂಡ ಅನ್ನಿಸ್ತದೆ ನಮಗೆ. ಇವೆಲ್ಲ ಕಣ್ಮುಂದೆ ನಡಿಬಾರ್ದು ಅಂತಲೇ ನಾನು ಭಗವಂತನ ಕೇಳ್ಕೊತೀನಿ ಇವರೇ. ಯಾಕಂದರೆ ಎಲ್ಲ ತಂದೆ ತಾಯಿಂದರು ಮಕ್ಕಳು ಚೆನ್ನಾಗಾಗಬೇಕು, ಚೆನ್ನಾಗಿ ಬೆಳಿಬೇಕು, ಎಲ್ಲ ಆಸೆ ಪಟ್ಟು ಮಾಡೇ ಮಾಡ್ತಾರೆ. ಎಲ್ಲ ಒಂದು ಕಡೆ ಯಾವುದೋ ಒಂದು ದೃಷ್ಟಿ ಪರ್ಯಾಯ ದೋಷನೋ ಏನು ಏನು ಮಾಡೋಕ್ಕಾಗತ್ತೆ. ಇದನ್ನೆಲ್ಲ ಮನುಷ್ಯ ಅನುಭವಿಸ್ಲೇಬೇಕು, ಇದನ್ನೆಲ್ಲ ನೋಡಲೇಬೇಕು. ಯಾವುದನ್ನು ನಾವು ಬೇಡ ಅಂತೀವೋ ಅದೇ ತುಂಬ ಬೇಕಾಗೋಗುತ್ತೆ, ಹತ್ರಕ್ಕೆ ಬರುತ್ತೆ. ಯಾವುದನ್ನು ನಾವು ತುಂಬ ಬೇಕು ಅಂತೀವೋ ಸುಖ ಶಾಂತಿ ನೆಮ್ಮದಿ ಅದು ನಮ್ಮನ್ನು ಬಿಟ್ಟು ದೂರ ಹೋಗ್ತಾನೆ ಇರುತ್ತೆ. ನಾವು ಅದನ್ನು ಹುಡ್ಕೊಂಡು ಹೋಗ್ತಾನೆ ಇರ್ತೀವಿ. ಕೊನೆಗೂ ನಮಗೆ ಸಿಕ್ಕದ ಆರಕ್ಕೆ ಮೂರು ಮಾತ್ರ. <laughs>
ದರ್ಶನ್ಗೆ ಅಚ್ಚುಮೆಚ್ಚು ಅಂತ ಏನೇನೋ ತೆಗೆದುಕೊಂಡು ಹೋಗಿದ್ರಿ ಸರ್, ನಾನು ಅದು ಗಮನಿಸ್ದೆ. ಏನ್ ತಗೊಂಡು ಹೋಗಿದ್ರಿ ಅಂತ ಒಂದು ಕುತೂಹಲಕ್ಕೆ.
ಅಂತ ರುಚಿ ರುಚಿಯಾಗಿ ನಮಗೆ ನಮ್ಮ ತಾಯಿಯವರು ಇದ್ದಾಗ ಪ್ರೀತಿಯಾಗಿ ಕಲಸಿ ತಿನ್ನಿಸೋರು. ಸರಿ, ನನಗೇನು ಅನ್ನಿಸ್ತು, ನನಗೇನು ಕಾಣಲಿಲ್ಲ. ಹುಡುಗ ಒಬ್ಬ ಜೊತೆಲಿದ್ದ, ನಾನು ಕೇಳಿದೆ, ಲೇ ಅದೇನು ನೋಡಪ್ಪ ಬಾಯಿ ಚೆನ್ನಾಗಿರುವಂಥ ತಿನ್ನೋಕ್ಕೆ ಏನಾಗುತ್ತೆ ನೋಡಪ್ಪ ನೋಡ್ಬಿಟ್ಟು, ಅದೇ ಅಲ್ಲಿ ಏನು ಕಾರಾಗೃಹದಲ್ಲಿ ಏನು ಹೇಳ್ತಾರೋ ಅದನ್ನೇ ಮಾತ್ರ, ಅದೊಂದು ನಾರ್ಮ್ಸಲ್ಲಿ ಚೆನ್ನಾಗಿರುವಂಥದ್ದು ಯಪ್ಪ ತಿಂದು ಸಂತೋಷ ಪಡಲಿ ಅನ್ನುವಂಥ ಆಸೆ ಇಟ್ಕೊಂಡು ಎಲ್ಲ ತಗೊಂಡೋದೆ.
ಹ್ಮ್ ಹ್ಮ್
ಪಾಪ ಪರ್ಮಿಷನ್ ಕೊಟ್ಟರು, ಕೇಳಿಕೊಂಡೆ.
ಹೌದಾ? ಹ್ಮ್ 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 ಹ್ಮ್
ಏನು ಮಾಡೋಣ, ನಮಗೂ ನಮ್ಮ ತಾಯಿ ಥರನೇ ನಮಗೆ ಯಾರೋ ಒಂದು ತಿನ್ನಬೇಕು, ನನ್ನ ಉದ್ದೇಶ ಇದೆಲ್ಲ, ಮಾಡ್ದೆಲ್ಲ ಮಾಡಿಬಿಟ್ಟು ಈ ಥರ ಒಂದು ವ್ಯಕ್ತಿಗೆ ನೀವು ಈ ಥರ ಕೊಡ್ತೀರ ಅನ್ನುವಂಥದ್ದು ಅದು ಕಾಣಲಿಲ್ಲ.
ಹ್ಮ್ ಹ್ಮ್
ಈ ಮನುಷ್ಯನ ಪಾಶಕ್ಕೆ, ಪ್ರೀತಿಗೆ, ವಾತ್ಸಲ್ಯಕ್ಕೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ ರೀ. ಅದಕ್ಕೇನೂ ಗೊತ್ತಾಗಲ್ಲ. ದರ್ಶನ್ ಮೇಲೆ ಈಗ ಮಾಡಿದ್ರೆ ಒಡೆದು ಸಾಯಿಸ್ಬಿಡ್ತಾರೆ ಅಂದರೂ ಕೂಡ ಅದು ಪ್ರೀತಿ ಒಂದು ಮಾತ್ರ ತೋರಿಸ್ತದೆ. ನಾವೇನು ಮಾಡೋಕ್ಕಾಗತ್ತೆ, ಏನ್ರಿ ಮಾಡೋಕ್ಕಾಗತ್ತೆ, ಕಷ್ಟ ಆಗತ್ತೆ, ಏನು ಮಾಡೋಣ.
ಅದ್ಭುತ ಸರ್.
ಪಾಪ ಪಾಪ ನಾವು ಮಾತಾಡ್ಬಿಟ್ಟು ಬಂದ್ಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ಮೂವತ್ತೊಂದು ಮೂವತ್ತೆರಡು ದಿವಸ ನಾನೇ ಯೋಚನೆ ಮಾಡ್ತೀನಿ. ನನಗೂ ಸರ್ಜರಿ ಆಗಿತ್ತು, ಏ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿವಸ ಆಗಿದೆ ಸರ್ಜರಿ ಆಗಿ.
ಹ್ಮ್
ನಾನೇ ಒಂದು ಕಡೆ ಕುಂತ್ಕೊಳ್ಳೋಕ್ಕಾಗಲ್ಲ ಯಪ್ಪ, ಹೇಗೆ ಒಂದೇ ಕಡೆ ಕೂತ್ಕೊಂಡು ಸುತ್ತಲೂ ಗೋಡೆ, ಏನು ಯೋಚನೆ ಮಾಡ್ತಾ ಇರ್ತೀವಿ. ಎಷ್ಟು ಪುಸ್ತಕ ಓದ್ಬೋದು ಓದ್ರು, ಹಬ್ಬ ದೇವ್ರೆ, ಅಯ್ಯಯ್ಯಪ್ಪ ಸ್ವಾಮಿ. ಹ್ಞೂ
ಆ ವಿಜಯಲಕ್ಷ್ಮಿ ಅವ್ರ ಜೊತೆಗೆ ನೀವು ಹೋಗಿದ್ದು. ಸಹಜವಾಗಿ ಆ ತಾಯಿಯ ಬಗ್ಗೆ ಬಹಳಷ್ಟು ಒಂದು ಒಳ್ಳೆಯ ಮಾತುಗಳು, ಮೆಚ್ಚುಗೆ ಮಾತುಗಳು ಕೇಳಿ ಬರ್ತಾರೆ. ಯಾಕಂದ್ರೆ ಈಗಲೂ ಕೂಡ ಅಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿರೋದು, ಎಲ್ಲದನ್ನೂ ಸಹಿಸ್ಕೊಂಡು ಎಲ್ಲ ಏಳು ಬೀಳುಗಳನ್ನು ಕೂಡ ನೋಡ್ಬಿಟ್ಟಿದ್ದಾರೆ. ಆದ್ರೂ ಕೂಡ ಈಗಲೂ ಅವ್ರ ದರ್ಶನ್ ಮೇಲೆ ಅಪಾರವಾದ ಪ್ರೀತಿ ಅಭಿಮಾನ ಇದೆ.
ಏ
ನಿಮ್ಮ ಹತ್ರ ಏನು ಹಂಚ್ಕೊಂಡ್ರು ಸರ್ ಆ ಥರ ದರ್ಶನ್ ಅವರು ಹೊರಗೆ ಬರ್ತಾರೆ ಅನ್ನೋ ಧೈರ್ಯ, ಅಥವಾ ನೀವೇನಾದ್ರೂ ತುಂಬಿದ್ರ?
ನೋಡೋರು ಮೊದಲನೇ ಪಾತೆ ಅವರು ಅಲ್ಲಿ ಕೂತ್ಕೊಂಡಾಗ ಯಾರ್ಯಾರು ನಮ್ಮ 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 ಸ್ವಂತದವರು, ನಮ್ಮ ಮನೆಯವರು ಅಂದ್ಬಿಟ್ರು.
ಓ ಹ್ಮ್ ಹ್ಮ್
ಇನ್ನು ಇನ್ನೇನು ಹೇಳಬೇಕು? ಎಷ್ಟು ನೀವು ಕೂತ್ಕೊಳ್ಳಿ ಅಣ್ಣ, ನೀವು ನಮ್ಮ ನಮ್ಮ ಮನೇಲಿ ನೀವೊಂದು ನಮ್ಮ ಫ್ಯಾಮಿಲಿ ಮೆಂಬರ್ ನೀವು, ಅದಕ್ಕಿನ್ನ ಜಾಸ್ತಿ ಅಂತಂತ ಹೇಳ್ತಾರೆ ಪಾಪ ದರ್ಶನ್ ಅವರು.
ಹ್ಮ್ ಹ್ಮ್ ಹ್ಮ್
ತಪ್ಕೊಂಡು ಬರ್ತೀನಣ್ಣ, ನೀನು ಮಾತ್ರ ನನ್ನ ನೋಡೋಕ್ಕೆ ಜೈಲಿಗೆ ಬರಬೇಡಣ್ಣ, ಕಷ್ಟ ಆಗತ್ತೆ ನಾನು ನೀನು ನೋಡಿದಾಗ ಅಂತಂತ ಹೇಳ್.
ಹ್ಮ್
ಪಾಪ ಯಾಕಪ್ಪ ಬರಬಾರ್ದು ನಾನು ಅಂತಂದು ಕೇಳಿದೆ. ಹ್ಞೂ ಯಾಕಪ್ಪ ಬರಬಾರ್ದ, ಯಾಕಣ್ಣ ತಿಂಡಿ ಎಲ್ಲ ತ ಯಾಕಪ್ಪ ನಾವು ತರಬಾರ್ದ ಅಂತ ಕೇಳಿದೆ.
ಹ್ಮ್ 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 ಹ್ಮ್
ಆ ಅಪ್ಪನಿಗೆ ಅದೇನೋ ಅದೇನೋ ಪ್ರೀತಿ ರೀ, ಬರುವಾಗಲೂ ಗಟ್ಟಿಯಾಗಿ ತಪ್ಕೊಂಬಿಟ್ರು.
ಹ್ಮ್ ಹ್ಮ್
ಹಾಂ, ಅಷ್ಟು ಮಾತ್ರ ನಮ್ಮ ಮನಸ್ಸಲ್ಲಿ ಉಳಿದಿದೆ. ಹಾಂ, ಬಹುಶಃ ಅಣ್ಣ ತಮ್ಮಂದ್ರ ಜೊತೆಲಿ ನಾವು ಹುಟ್ಟಿದಿರ ಇರ್ಬೋದು. ಬಾಯಿ ತುಂಬ ಯಪ್ಪ ಅಣ್ಣ ಅಂತ ಕರೆದಿರುವಂಥ ಮಾತು ನಮಗೆ ಈ ಗಳಿಗೆವರೆಗೂ ಅದು ಕಾಡ್ತಾನೆ ಇದೆ ನನ್ನ. ಬಹುಶಃ ನನ್ನ ಕೊನೆ ಉಸಿರುವರೆಗೂ ಅವನ ಪ್ರೀತಿ ನನ್ನ ಹೃದಯದಲ್ಲಿ ಉಳ್ಕೊಳ್ಳುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ ಸತ್ಯವಾಗ್ಲೂ. ನಾವು ತಾಯಿನ ಕಳ್ಕೊಂಡು ಅಣ್ಣ ಅಂತಂತ ಹೇಳ್ಬಿಟ್ಟು ಇರುವಂಥ ಮಾತು. ನಾನು ಹಾಸ್ಪಿಟ್ಲ್ಗೆ ಹೋಗೋಕ್ಕೆ ಮುಂಚೆನೇ ಆತನಿಗೆ ಫೋನ್ ಮಾಡಿದ್ದೆ, ಚೆನ್ನೈ ಗಿನ್ನೈಗೆ ಎಲ್ಲಾದರೂ ಹೋಗ್ಬೋದು ಅಂತಂತ ಹೇಳಿದ್ದೆ ನಾನು ನಿಮ್ಗೆ ಹೇಳಿದ್ನಲ್ಲ.
ಹ್ಮ್ ಹ್ಮ್
ಯಾಕಣ್ಣ ವಾಯ್ಸ್ ಎಲ್ಲ ಒಂಥರ ಇದೆಯಲ್ಲ ಒಂಥರ ಇದೆ, ಅವ್ರಿಗೇನು ನಮ್ಮ ಬಗ್ಗೆ ಗೊತ್ತಾಯಿತು.
ಹ್ಮ್
ಎರಡೇ ದಿವ್ಸಕ್ಕೆ ನಾನು ಹಾಸ್ಪಿಟ್ಲಿದ್ದೀನಿ, ಇನ್ನು ಎರಡು ಮೂರು ದಿವಸದಲ್ಲಿ ಅವರು ಈ ಥರ ಒಂದು ಪರಿಸ್ಥಿತಿ ನನ್ನ ಹಾಸ್ಪಿಟ್ಲಿಂದ ಟಿ ವಿಲಿ ನೋಡ್ತಾ ಇದ್ದೀನಿ, ಶಾಕ್ ಆಗೋಗ್ಬಿಡ್ತು. ಎಂದು ಮರೆಯೋಕ್ಕಾಗ್ದಿರೋ ದರ್ಶನ, ಎಂದು ಮರೆಯೋಕ್ಕಾಗ್ದಿರೋ ದರ್ಶನ.
ಅದ್ಭುತ ಸರ್, ಅದ್ಭುತ. ಆಮೇಲೆ ವಿ- ವಿಜಯಲಕ್ಷ್ಮಿ ಮತ್ತೆ ದರ್ಶನ್ ರವರ ಈ ದಾಂಪತ್ಯ ಜೀವನ ತುಂಬಾ ಅದ್ಭುತವಾಗಿದೆ ಅನ್ನೋರು ಅವ್ರ ಹತ್ರದಿಂದ ಕಂಡವರು, ಇನ್ನು ದೂರದಿಂದ ಕಂಡವ್ರು ಇಲ್ಲ ಅವರಿಬ್ಬರ ಮಧ್ಯೆ ವೈಮನಸ್ಸಿದೆ ಅಂತ. ನೀವು ನಿನ್ನೆ ಕಂಡ ಹಾಗೆ ಅವರಿಬ್ಬರ ಮಾತುಕತೆಗಳು ಎಷ್ಟು ಹ್ಮ್ ಹ್ಮ್
ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ. ನಾವು ಯಾವ ದೃಷ್ಟಿನಲ್ಲಿ ಯಾ ಯಾವುದನ್ನ ನೋಡ್ತೀವಿ ಅನ್ನೋದ್ರ ಮೇಲೆ ಎಲ್ಲ ಹೋಗುತ್ತೆ ಅಷ್ಟೇನೆ.
ಹ್ಮ್ ಹ್ಮ್
ಸಂಸಾರದಲ್ಲಿ ಅವ್ರದ್ದೇ ಆದ ಒಂದು ಲೋಕ ಇರುತ್ತೆ, ಅವ್ರದ್ದೇ ಆದ ಪ್ರಶ್ನೆಗಳಿರುತ್ತೆ, ಪ್ರಶ್ನೆ ಉತ್ತರಗಳಿರುತ್ತೆ. ಅದು ಸಂಸಾರನೇ ಸರಿ ಮಾಡ್ಕೋತದೆ.
ಹ್ಮ್
ನಾವು ಮೂಕ ಪ್ರೇಕ್ಷಕರಾಗಿ ನಾವು ನೋಡ್ತಾ ಇರ್ತೀವಿ ಅಷ್ಟೇ. ಯಾಕಂದರೆ ಅವರು ಸಮಾಜದಲ್ಲಿ ಬೇಕಾಗಿರುವಂಥ ವ್ಯಕ್ತಿ, ಜನಪ್ರಿಯ ನಟ ಅನ್ನುವಂಥದ್ದು ನಮ್ಮ ಕಣ್ಣಿಗೆ ಬರುತ್ತೆ. ಹಾಗಾಗಿ ಅವರ ಹಿತಕ್ಕೋಸ್ಕರನೇ ನಾವೆಲ್ಲ ಕೇಳ್ತಾ ಇದ್ದೀವಿ ಅನ್ನುವಂಥದ್ದು ಈ ಮಾತಿರುತ್ತೆ. ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಲೋಕಾರೂಢಿಯಾಗಿ ಚೆನ್ನಾಗೇ ಮಾತಾಡಿದ್ರು ಪಾಪ. ಅಭಿಮಾನ ಇದೆ, ಪ್ರೀತಿ ಇದೆ, ಪ್ರೀತಿ ಇಲ್ದರೆ ಹೇಗಿರುತ್ತೆ, ಹಿತ ಇದ್ದೇ ಇರುತ್ತೆ.
ಹ್ಮ್.
ತಾನು ಆಡಲಿಲ್ಲ ಅಂದರೂ ತನ್ನ ರೋಮಕೂಪಗಳಾದರೂ ಆಡತ್ತೆ ಅಂತಂತ ಹೇಳ್ತಾರೆ. ಅದನ್ನೇ ಅದರ ಅದರ ಒಂದು ಸಂಬಂಧ. ಹ್ಮ್ ಬಿಡಿಸಿ ಹೇಳಕ್ಕಾಗದೇ ಇರುವಂಥದ್ದು ಎಷ್ಟೋ ವಿಷಯಗಳಿದ್ದ ಜೀವನ.
ನನ್ನ ಕೊನೆಯ ಪ್ರಶ್ನೆ ಸರ್, ಸರಳತೆಯಲ್ಲಿ ತುಂಬ ಡೌನ್ ಟು ಅರ್ತ್ ಅಂದರೆ ನಾನು ಸಹಜವಾಗಿ ಈ ಸಿನಿಮಾ ರಂಗದಲ್ಲಿ ನೋಡಿದರೆ ಅದನ್ನು ವಿನೋದ್ ರಾಜ್ಕುಮಾರ್ ಅಂತ ನಾನು ಭಾಳ ಗಟ್ಟಿಯಾಗಿ ಹೇಳ್ತೀನಿ. ರಾಜ್ಕುಮಾರ್ನ ನಾವು ಹತ್ತಿರದಿಂದ ಕಂಡವರಲ್ಲ ಏನಿಲ್ಲ. ಯಾಕೆಂದರೆ ಈ ಜೀವನ, ಈ ಕೋಪ ಇವೆಲ್ಲವನ್ನು ಹೇಗೆ ದಮಿಸ್ಬೇಕು, ಜೊತೆಗೆ ಇವನ್ನೆಲ್ಲದರಿಂದ ದೂರ ಆಗಿ ನಾವು ಹೇಗೆ ಬದುಕಬೇಕು ಅನ್ನೋದನ್ನ ತುಂಬ ಸ್ಪಷ್ಟವಾಗಿ ಸರಳವಾಗಿ ಅರ್ಥ ಮಾಡಿಸ್ತೀರ. ದರ್ಶನ್ಗೆ ಒಂದು ಆ ಕೋಪ, ಇನ್ನೊಂದು ಕಡೆ ಆ, ಅತಿಯಾಗಿ ಬೇಗ ಬೇಗ ಮಾತಾಡ್ಬಿಡೋದು, ಈ ಥರದನ್ನೆಲ್ಲ ಕಂಡಾಗ ಅವರು ಒಂದು ಯಶಸ್ಸು ಅನ್ನೋದು ಎಲ್ಲೋ ಕುಂಠಿತವಾಗ್ತಾ ಇದೆ ಈ ಕಾರಣಕ್ಕೆ ಅನ್ನೋದು ಬಹಳಷ್ಟು ಜನರ ಮಾತು. ಇದಕ್ಕೆ ನೀವು ಫಿಲಾಸಫಿಕಲ್ ಆಗಿ ಏನಾದ್ರು ಹೇಳೋದಾದ್ರೆ ಅವರಿಗೆ ಹೊರಗೆ ಬಂದ್ಮೇಲೆ ಒಂದು ಹೊಸ ಬದುಕನ್ನು ಕಟ್ಕೊಳ್ಳೋಕೆ ಏನು ಹೇಳ್ತೀರಾ ಸರ್?
ನಾವು ಹೇಳಿ ಮತ್ತೊಬ್ಬರು ಹೇಳಿ ಬರುವಂಥದ್ದು ಖಂಡಿತ ಅದಲ್ವೇ ಅಲ್ಲ.
ಹ್ಮ್
ಬಹುಶಃ ಅವ್ರಿಗೆ ಗೊತ್ತಾಗುತ್ತೆ ಭವಿಷ್ಯ ಏನು ಅನ್ನುವಂಥದ್ದು.
ಹ್ಮ್
ಎಲ್ಲ ಅವ್ರು ಅರ್ಥ ಮಾಡ್ಕೊಂಡು, ಇಷ್ಟು ಮಾಡ್ಕೊಂಡವ್ರು ಅಷ್ಟು ಅರ್ಥ ಮಾಡ್ಕೊಳ್ಳೋದಿಲ್ವೇ?
ಹ್ಮ್
ನಾಲ್ಕು ಗೋಡೆಗಳ ಮಧ್ಯೆ ಕಾರಾಗೃಹದಲ್ಲಿ ಎಷ್ಟು ಖಾರವಾದ ವಿಷಯನ ಖಾರ ಆಗತ್ತೆ ಅಂತ ಕಣ್ಣಲ್ಲಿ ನೀರು ಬಂದರೂ ಹೇಳ್ಕೊಳಕ್ಕಾಗಲ್ಲ ಇದು ಖಾರ ಅಂತ, ತಾನೇ ಅನ್ಭವಿಸ್ಬೇಕು. ಹ್ಞೂ ಅಯ್ಯೋ ನಾನು ಸಂತೋಷವಾಗಿದ್ದೀನಿ ಅಂತ ಗೋಡೆ ಹತ್ರ ಮಾತ್ರ ಹೇಳ್ಕೊಳ್ಬೇಕು.
ಹ್ಮ್
ಸೊ ಇದು ಎರಡು ನಾವು ಎರಡು ಅವರಿಗೆ ಮಹಾನ್ ಅನುಭವ ಕೊಟ್ಟಿರುತ್ತೆ. ಬಹುಶಃ ನಮ್ಮ ನಮ್ಮನ್ನು ಮೀರಿರೋ ಅನುಭವ ಅವ್ರಿಗೆ ಆಗಿರುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ, ಆಗಿದೆ. ನಾನು ಅನ್ಕೊಂಡಿರೋ ದರ್ಶನ್ ಒಬ್ಬ ಸಂತನಾಗಿ ಈಚೆ ಕಡೆ ಬರ್ತಾರೆ ಅನ್ನುವಂಥ ಒಂದು ನನ್ನ ಭರವಸೆ, ನನ್ನ ನಂಬಿಕೆ. ಆ ಭಗವಂತ, ನನ್ನ ತಾಯಿಯವರ ಆಶೀರ್ವಾದ, ಅವ್ರ ತಾಯಿಯವರ ಆಶೀರ್ವಾದ, ಅವರ ಸಂಸಾರದ ಒಂದು ಅಭಿಲಾಷೆನೋ ಅಪೇಕ್ಷೆನೋ ಯಾವುದು ಹುಸಿ ಹೋಗದಿರ ಕಾಲ ಒಳ್ಳೆ ತೀರ್ಪು, ಒಳ್ಳೆ ಉತ್ತರ ಕೊಟ್ಟು, ಹಾಗೆ ಯಾವುದೋ ಈ ಘಟನೆ ಆಗಿದೆ, ಒಂದು ಮನೆಯಲ್ಲಿ ಪ್ರಾಣ ಹೋಗಿದೆ, ಅದನ್ನೇ ನಾನು ಹೇಳ್ಕೊತಾ ಇದ್ದೀನಿ. ಮತ್ತೆ ಅವರ ರೇಣುಕಸ್ವಾಮಿಯವರು ಮತ್ತೆ ಮಹಾಲಕ್ಷ್ಮಿ ಆಗೋ ಮಹಾವಿಷ್ಣು ಆಗೋ ಜನಿಸ್ಲಿ
ಅದ್ಭುತ ಸರ್, ಅದ್ಭುತ.
ಜನಿಸ್ಲಿ ಜನಿಸ್ಲಿ ಅವರ ನೋವುಗಳನ್ನ ಕಡಿಮೆ ಮಾಡಲಿ. ನಾವು ಏನು ಹೇಳೋಕ್ಕಾಗುತ್ತೆ? ನನ್ನ ತಲೆ ಕಡಿದು ಕೊಟ್ಟರು ಕೂಡ ಅವ್ರ ಮಗ ವಾಪಸ್ ಬರಲ್ವಲ್ಲ ರೀ, ಅದು ನೋವು ತಾನೇ. ಏನು ಮಾಡೋಣ?
ಏನೋ ಕುಟುಂಬನ ಸಂಪರ್ಕಿಸೋ ಕೆಲಸ ಏನೋ ಮಾಡಿದಾರ ಸರ್? ಇಲ್ಲ ಆ ಥರ ಏನಾರ ಯೋಚನೆಯಲ್ಲಿ ಇದ್ದೀರಾ?
ಇಲ್ಲ, ಪರಿಸ್ಥಿತಿಯನ್ನು ನೋಡ್ತಾ ನಮ್ಮಿಂದ ಏನು ಸಾಧ್ಯ?
ಹ್ಮ್ ಹ್ಮ್ ಹ್ಮ್
ಖಂಡಿತ ನಾವು ಮಾಡೋಣ ಮಾಡೋಣ ಖಂಡಿತ.
ಹ್ಮ್
ದರ್ಶನ್ ಅವರ ಒಳ್ಳೆಯದಕ್ಕಾಗಿ, ಆಮೇಲೆ ನಮ್ಮ ಚಿತ್ರರಂಗಕ್ಕೂ ಒಂದು ಗೌರವ, ಒಂದು ಮರ್ಯಾದೆ ಇರುತ್ತೆ.
ಹ್ಮ್
ಏನು ನಮ್ಮಿಂದ ಆಗುತ್ತೋ ನಾವು ಮಾಡಬೇಕು, ಮಾತಾಡೋದಲ್ಲ.
ಹ್ಮ್
ನೋಡೋಣ ಏನು ಮಾಡೋಕ್ಕಾಗುತ್ತೆ, ಮಾಡೋಣ. ಭಗವಂತ ಕೊಟ್ಟಿದ್ದಾರೆ, ತೋರಿಸಿದ್ದಾರೆ, ಮಾಡೋಣ.
ಖಂಡಿತ. ಧನ್ಯವಾದಗಳು ಸರ್. ಕನ್ನಡದ ಕಂದ ಅಂತಾನೆ ಹೇಳ್ಬೋದು ನಾನು. ಅವರ ಅವರ ಅದಕ್ಕೆ ಕಳಸ ಇಟ್ಟಂತೆ ಇದ್ದಾರೆ ವಿನೋದ್ ರಾಜ್ಕುಮಾರ್. ಪ್ರತಿ ಮಾತು ಅಷ್ಟೇ ಹೃದಯದ ಆಳಕ್ಕೆ ಹೋಗುತ್ತೆ, ಎಲ್ರಿಗೂ ಅಷ್ಟು ಅರ್ಥವಾಗುವ ಹಾಗೆ, ಎಲ್ರಿಗೂ ಮನ ಕಲುಕುವ ಹಾಗೆ ಮಾತನಾಡ್ತಾರೆ. ದರ್ಶನ್ ವಿಚಾರದಲ್ಲೂ ಅಷ್ಟೇ, ಅವ್ರು ಕಂಡ ತಕ್ಷಣ ತಪ್ಕೊಂಡು ಹತ್ತು ಬಿಟ್ರಂತ ಅವ್ರಿಗೆ ತಾಳ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಮಗುವಿನಂತ ಮನಸ್ಸು ವಿನೋದ್ ರಾಜ್ ಅವ್ರದ್ದು. ನಿಮಗೆ ದರ್ಶನ್ ಅವ್ರ ಪರಿಸ್ಥಿತಿ ಈಗ ಹೇಗಿದ್ದಾರೆ, ಅವರೆಷ್ಟು ಅಚಲವಾಗಿದ್ದಾರೆ ಅಥವಾ ಹೊರಗೆ ಬರ್ತಾರೋ, ಎಲ್ಲ ಗೊಂದಲಗಳಿಗೆ ಒಂದಿಷ್ಟು ಉತ್ತರವನ್ನು ವಿನೋದ್ ರಾಜ್ ಸರ್ ನೀಡಿದ್ದಾರೆ. Thank you ಅಂತ ಹೇಳ್ತಾ ಸರ್.